ನಮಸ್ಕಾರ. ಕಲ್ಲಪ್ಪಣ್ಣ ನಾನು ಹಿಂಗೆ ಮಾತಾಡ್ಕೊಂಡು ಕುಂತಿದ್ದೆವು. ಕುಂತಂಥ ಸಂದರ್ಭದಾಗ ಅಪ್ಪಿತಪ್ಪಿ ದೇವ್ರು ಭೇಟಿಯಾದಂದ್ರೆ ಏನು ಮಾತಾಡ್ತೆಪ್ಪ ಅಂತ ನಾ ಕೇಳಿದೆ ಕಲ್ಲಪ್ಪಣ್ಣ. ಸುಮ್ಮ ಮಜಾಕ ಕಲ್ಲಪ್ಪಣ್ಣ ಅಂದ, ಈ ಕಾಲದಾಗ ದೇವ್ರು ಎಲ್ಲಿ ಭೇಟಿ ಆಗ್ತಾನೋ ತಮ್ಮ, ಅದು ನನ್ನಂಥ ಮನುಷ್ಯ, ಎಡವಟ್ಟು ಮನುಷ್ಯನ. ಹಾಂ, ಸ್ವಲ್ಪ ಚಲೋರಿಗೆ ಭೇಟಿಯಾಗಿಲ್ಲ, ನಮ್ಮಂಥವ್ರಿಗೆ ಏನು ಭೇಟಿ ಆಗ್ತಾನ, ಯಾರು ಬಿಡು ಅಂತ ನಾನಂದೆ. ಹಲೋ ಕಲ್ಲಪ್ಪಣ್ಣ ಹಂಗೆ ತಿಳಿಬೇಡ, ಕೆಲವೊಂದು ಸಂದರ್ಭದಾಗ ದೇವ್ರ ಕೃಪೆ ಆಯ್ತಂತ ಇಟ್ಕೋ, ಭೇಟಿ ಆದ್ನಪ್ಪ, ಅವಾಗ ನೀ ಏನು ಮಾತಾಡ್ತಿದ್ದೆ ದೇವ್ರ ಕೂಡ ಅಂತ ನಾ ಮತ್ತೆ ಅದೇ ಪ್ರಶ್ನೆ ಕೇಳಿದೆ. ಕಲ್ಲಪ್ಪಣ್ಣ ಅಂದ, ದೇವ್ರಿಗೆ ನಾ ಏನು ಕೇಳಲ್ಲಪ್ಪ, ಏನು ಮಾತಾಡಬೇಕು, ಏನು ಮಾತಾಡಕ್ರೆ ಏನದ ಇಲ್ಲಿ, ನಮ್ಮಂಗಂತೂ ಏನೂ ನಡೆಯಲ್ಲ, ಎಲ್ಲ ನಡೆಯಕತ್ತದ್ದು ಅವನಂಗೆ. ಅವ ಏನು ಬಯಸ್ತಾನ ಏನು ಮಾಡ್ತಾನ ಅದಂಗೆ ನಾವು ಕುಣಿಬೇಕು, ಅದು ಬಿಟ್ಟು ನಮಗೆ ಬೇರೆ ಅವಕಾಶ ಇಲ್ಲ. ಮತ್ತು ಆತನ ನಿರ್ಧಾರ ತಡೆಯುವಷ್ಟು ಶಕ್ತಿನೂ ನಮಗಿಲ್ಲ. ಅಂತ ಏನು ನಿರ್ಧಾರ ಮಾಡ್ತಾನ ಅವನ ನಿರ್ಧಾರಕ್ಕೆ ವಿರುದ್ಧವಾಗಿ ಏನಾದರೂ ನಾವು ಮಾಡ್ತೀವಿ ಅಂದ್ರೆ ಅದು ಸಾಧ್ಯನೇ ಇಲ್ಲ. ಆ ಶಕ್ತಿನೂ ನಮ್ಮಲ್ಲಿ ಇಲ್ಲವೇ ಇಲ್ಲ. ಹಿಂಗಿದ್ದಾಗ ಏನು ಮಾಡೋದು, ಕೊಟ್ಬಿಟ್ಟನ ಜೀವನ. ಸುಖ ಕೊಟ್ಟನ, ಕಷ್ಟ ಕೊಟ್ಟನ, ಕಷ್ಟದೊಳಗೆ ಸುಖ ಮುಚ್ಚಿಟ್ಟನ. ಹೆಂಗಂದ್ರೆ ಚಾಕ್ಲೇಟ್ ತುಂಬಿದ ಬಿಸ್ಕೆಟ್ಗಳು ಇರ್ತಾವೆ ಕೆಲವೊಂದು, ಹಂಗೆ ಅದು ಪ್ರಪಂಚ ಅಂತ ಕಲ್ಲಪ್ಪಣ್ಣ ಹೇಳ್ದ. ಚಾಕ್ಲೇಟ್ ತುಂಬಿದ ಬಿಸ್ಕೆಟ್ ಅಂತ ಹೊರಗೆ ಸ್ವಲ್ಪ ರಫ್ ಆಗಿರ್ತದೆ, ಸ್ವಲ್ಪ ಗಟ್ಟಿ ಇರ್ತದೆ. ಅದು ಒಡೆದೇವು ಅಂದ್ರೆ ಒಳಗೆ ಚಾಕ್ಲೇಟು ದ್ರವ ತುಂಬಿಕೊಂಡಿರ್ತದೆ ಅಂತ. ಅದು ಹಂಗೆ ಕಷ್ಟ ಕೊಟ್ಟು ಕಷ್ಟದೊಳಗೆ ಸುಖ ಇಟ್ಟಾನಂತ ಹೇಳ್ತಾನೆ. ಸುಖ ಸಿಗ್ಬೇಕಂದ್ರೆ ಮೊದಲು ನಾವು ಕಷ್ಟಪಡ್ಬೇಕಂತ ಕಲ್ಲಪ್ಪನ ಸಿದ್ಧಾಂತ ಇದು. ಹಂಗೆ ದೇವರು ನಮ್ಗೆ ಎಲ್ಲನೂ ಒಂದು ಸಣ್ಣ ಸುಖ ಕೊಡ್ಬೇಕಂದ್ರೆ ಅದ್ರ ಮ್ಯಾಲೆ ಒಂದು ಕಷ್ಟದ ಕವಚ ಇಟ್ಟುಬಿಟ್ಟಾನ, ಅದನ್ನು ದಾಟಿ ಆ ಸುಖ ಪಡ್ಕೋಬೇಕು ಅಂತ ಕಲ್ಲಪ್ಪಣ್ಣ ಹೇಳ್ದ. ನಾಂದೆ ಅದು ಹೆಂಗೋ ಅಣ್ಣ, ಸುಖ ಸಿಕ್ಕೇ ಸಿಗ್ತದಪ್ಪ, ಕಷ್ಟಪಟ್ಟವ್ರಿಗೆ ಸುಖ ಸಿಗಂತಂದ್ರೆ ಅದೆಷ್ಟೋ ಕಷ್ಟಪಡೋರಿಗೆ ಸುಖ ಸಿಗ್ಬೇಕಾಗಿತ್ತು, ಯಾರ್ಯಾರಿಗೂ ಸುಖ ಸಿಗಕತ್ತದ ಅಂತ ನಾ ಅಂದೆ. ತಮ್ಮ ಹಂಗೆ ಅನ್ಬೇಡ ಅಂತ.
ನೋಡು, ಅದೆಷ್ಟೋ ಸುಖ ಪಡ್ತಾರಂತ ನೀ ನೀ ತೀರ್ಮಾನ ಮಾಡಕತ್ತಿದಿ, ಅವ್ರು ತೀರ್ಮಾನ ಮಾಡ್ಬೇಕದು. ಹಾಂ, ಇದು ನನಗೆ ಹಿತ ಆಗದ, ನನಗೆ ಸುಖ ಅದ ಅಂತೇಳಿ ನಿನ್ನ ದೃಷ್ಟಿಕೋನದಾಗ ನಿನ್ನ ಅಳತ್ಯಾಗ ನೋಡಕತ್ತಿದಿ, ಅವ್ರ ದೃಷ್ಟಿಕೋನದಾಗ ಅದು ಕಷ್ಟನೇ ಅದ ಅಲ್ಲಿ. ನನಗೆ ಸ್ವಲ್ಪ ಅರ್ಥ ಆಗಲ್ಲ, ಇನ್ನೊಂದು ಸ್ವಲ್ಪ ಬಿಡಿಸಿ ಹೇಳಪ್ಪ ಅಂತಂತಂದು ಕಲ್ಲಪ್ಪಣ್ಣ ಅಂದ. ನೋಡು, ನಾವು ಊಟದ ರುಚಿ ಕಾಣ್ಬೇಕಂದ್ರೆ ಹಸುವನ್ನು ಕಷ್ಟ ಸಹಿಸ್ಬೇಕು. ಒಳ್ಳೆಯ ನಿದ್ರೆ ಅನುಭವಿಸ್ಬೇಕಂದ್ರೆ ಒಂದು ಶ್ರಮದ ಕಷ್ಟವನ್ನು ಸಹಿಸ್ಬೇಕು. ಹಿಂಗೆ ಪ್ರತಿಯೊಂದೂ ಕಷ್ಟ ನಂತರ ಸುಖ, ಕಷ್ಟದೊಳಗೆ ಸುಖ ಇಟ್ಟಾನ ಪರಮಾತ್ಮ. ಆಯ್ತು ಬಿಡಪ್ಪ ಅಂತ ನಾ ಅಂದೆ. ಆಯಿತು, ಮತ್ತು ಈಗ ಆತನಿಚ್ಛೆ ಅಂತ ಜೀವನ ಅಂತ ನಡೆಯಕತ್ತ, ನೀ ಮತ್ತೇನು ಕೇಳ್ಬೇಕಂತ ಮಾಡಿದ್ದಿ? ಆತನ ನಿರ್ಧಾರನೂ ತಡೆಯೋಕ್ಕಾಗಲ್ಲ ಅಂತ ನೀ ಹೇಳ್ತಿ. ಹಂಗಿದ್ರೆ ಆತನ ಕೂಡ ನೀ ಏನು ಮಾತಾಡ್ಬೇಕಂತ ಕಲ್ಲಪ್ಪನ ಅಂತ ಏನು ಮಾತಾಡ್ತಿರ್ತಾನೆ? ಎಲ್ಲ ಅವಂದೇ ಅದಾಗ ನಾ ಮಾತಾಡಿ ಏನು ಉಪಯೋಗ ಅದ? ನಮ್ಮದಕ್ಕೆ ಕೇಳಂಗಿತ್ತಂದ್ರೆ ನಾವು ಹೇಳತ್ತೀವಿ, ಆದ್ರೆ ದೇವ್ರಷ್ಟು ಬುದ್ಧಿವಂತರು ನಾವಲ್ಲ. ಆತ ಏನು ಮಾಡ್ಯಾನ ಅದು ಚಂದ ಮಾಡ್ಯಾನ, ಅದು ನಮಗೆ ಇವತ್ತು ಸರಿ ಅಲ್ಲ ಅನ್ನಿಸ್ತಿರ್ಬೋದು, ಆದ್ರೆ ಅದು ಸರಿಯೇ ಇರ್ಬೋದು. ನಮ್ಮ ದೃಷ್ಟಿಕೋನ ತಪ್ಪಿರ್ತದೆ. ಯಾಕಂದ್ರೆ ಭಗವಂತನಷ್ಟು ಸರಿಯಾಗಿ ಸುವ್ಯವಸ್ಥಿತವಾಗಿ ನಾವು ಮಾಡೋಕ್ಕೆ ಸಾಧ್ಯನೇ ಇಲ್ಲ. ಅಥವಾ ಏನು ಮಾಡ್ಯಾನ ಎಲ್ಲ ಸರಿಯೇ ಮಾಡ್ಯಾನ, ಆತನ ಕೂಡ ಏನು ಕೇಳೋದು ಏನು ಹೇಳೋದು, ಕೊಟ್ಟಿದ್ದಕ್ಕೊಂದು ಧನ್ಯವಾದ ಹೇಳಮು. ಅದು ಬಿಟ್ರೆ ಅದು ಬಿಟ್ಟರೆ ನಾ ಏನು ಹೇಳ್ಬೇಕಂತ ಮಾಡೀನಂದ್ರೆ, ಕಷ್ಟ ಕೊಡೋದಾದ್ರೆ ಭಾಳಷ್ಟು ಕೊರಗುವಷ್ಟು ಕೊಡಬೇಡಪ್ಪ. ಕಷ್ಟ ಕೊಡು, ಆದ್ರೆ ಅತಿಯಾಗಿ ಕೊರಗುವಷ್ಟು ಕಷ್ಟ ಕೊಡಬೇಡ. ಕಷ್ಟವನ್ನು ಆನಂದಿಸ್ತಾ ಎದುರಿಸುವಂಥ ಶಕ್ತಿ ನಾನು ಕೊಡು. ಇನ್ನು ಸುಖ ಕೊಟ್ಟೆ ಅಂದ್ರೂ ನಿನ್ನನ್ನು ಮರೆಯುವಷ್ಟು ಸುಖ ಕೊಡಬೇಡ. ನಾನು ಕೊಟ್ಟ ಸುಖದೊಳಗೆ ನಾನು ನಿನ್ನ ನೆನೆಸ್ಬೇಕು, ಆ ಪ್ರಜ್ಞೆ ನನ್ನಲ್ಲಿ ಇಟ್ಟಿರು ಅಂತ ಕೇಳ್ತೀನಿ. ಅದು ಬಿಟ್ಟರೆ ಮತ್ತೇನು ಮಾತಾಡೋಕ್ಕೆ ಇಷ್ಟಪಡಲ್ಲ ದೇವ್ರ ಜೊತೆ. ಧನ್ಯವಾದ ಹೇಳ್ತೇನೆ ನಾನು. ಒಂದು ಒಳ್ಳೆಯ ಬದುಕು ಕೊಟ್ಟಿದ್ದಾನೆ, ಕಷ್ಟನೋ ಸುಖನೋ ಬದುಕು ಕೊಟ್ಟಿದ್ದಾನೆ, ಅದು ಒಳ್ಳೆಯದಿದೆ, ಅನುಭವಗಳು ಇದೆ, ಅದಕ್ಕಾಗಿ ನಾನು ಧನ್ಯವಾದ ಹೇಳ್ತೇನೆ ಅನ್ನೋ ಮಾತನ್ನು ಕಲ್ಲಪ್ಪನ ಹೇಳ್ತಾನೆ. ನೋಡಿ, ಕಲ್ಲಪ್ಪಣ್ಣನ ಕೊನೆಯ ಮಾತಿನಲ್ಲಿ ಒಳ್ಳೆ ಸಾರಾಂಶ ಇದೆ. ಕಷ್ಟ ಕೊಡು ಅಂತ ಹೇಳ್ತಾನೆ, ಆದರೆ ಅದು ಹೇಗೆ ಕೊಡುವಷ್ಟು ಕಷ್ಟ ಕೊಡಬೇಡ.
ಆ ಕಷ್ಟಗಳನ್ನು ಎದುರಿಸುವ ಧೈರ್ಯ ಮತ್ತು ಸ್ಥೈರ್ಯ ಕೊಡು ಅಂತೇಳಿ ಕೇಳ್ತಾನೆ. ಮತ್ತು ಇನ್ನೊಂದು ಮುಖ್ಯವಾದದ್ದು, ಈಗ ಸುಖ ಕೊಡು, ನಿನ್ನನ್ನು ಮರೆಯುವಷ್ಟು ಸುಖ ಕೊಡಬೇಡ ಅಂತ. ಕೊಟ್ಟ ಸುಖದಲ್ಲಿಯೂ ಕೂಡ ನಿನ್ನನ್ನು ಕಾಣುವಷ್ಟು ಸುಖ ಇರಲಿ, ಸುಖದಲ್ಲಿಯೂ ನಿನ್ನನ್ನು ನೆನೆಸುವಂಥ, ನಿನ್ನನ್ನು ಸ್ಮರಿಸುವಂಥ ಬುದ್ಧಿ ಮನಸ್ಸು ನನ್ನಲ್ಲಿರಲಿ ಅನ್ನೋ ಮಾತು ಏನದ ಭಾಳ ತುಂಬ ಸೊಗಸಾದ ಮಾತು. ನಾವೆಲ್ಲ ಏನು ಮಾಡ್ತೀವಿ, ಸುಖ ಬಂತಂದ್ರೆ ಮರ್ತು ಬಿಡ್ತೀವಿ, ಯಾ ದೇವ್ರ ನಡೆ ಆ ಕಡೆ ಅಂತ. ಈ ರೀತಿ ಒಂದು ಮನೋಭಾವ, ಅಸಡ್ಡೆಯ ಮನೋಭಾವ ನಮ್ಮದು. ಅದೇ ಕಷ್ಟ ಬಂತಂದ್ರೆ ಭಗವಂತನನ್ನು ನೆನಪು, ಪಾರು ಮಾಡಪ್ಪ ಹೆಂಗಾರೆ ಮಾಡಿ ಅಂತ, ಯಪ್ಪು ಕಾಪಾಡಪ್ಪ ಪಾರು ಮಾಡ. ಅದಕ್ಕೆ ಕಷ್ಟ ಬಂದಾಗಂತೂ ನೆನೆಸ್ತೀವಿ, ಅದು ಸುಖದಲ್ಲಿಯೂ ಕೂಡ ನೆನ್ ಆ ಭಗವಂತನ ನೆನಪು ಸ್ಮರಣೆ ನಮ್ಮಲ್ಲಿ ಇರುವಷ್ಟು ಪ್ರಜ್ಞೆ ನಾವು ಇಟ್ಕೊಳ್ಳೋದು. ಧನ್ಯವಾದಗಳು.